ತಾಲೂಕಿನ ಗೌಡಳ್ಳಿ ಕೆರೆ ಅಭಿವೃದ್ಧಿಗೆ 50 ಲಕ್ಷ, ಕೆಂಪನಕೆರೆ ಅಭಿವೃದ್ಧಿಗೆ 50 ಲಕ್ಷ, ದೇಮಳ್ಳಿ ಚೆಕ್ ಡ್ಯಾಂ ನಿರ್ಮಾಣಕ್ಕೆ 80 ಲಕ್ಷ, ಕುಣಿಗಲ್ ಚೆಕ್ ಡ್ಯಾಂ ನಿರ್ಮಾಣಕ್ಕೆ 70 ಲಕ್ಷ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ 4.50 ಕೋಟಿ ರೂಪಾಯಿ ಹಣವನ್ನು ಸಣ್ಣ ನೀರಾವರಿ ಸಚಿವ ಬೋಸರಾಜು ಬಿಡುಗಡೆ ಮಾಡಿದ್ದಾರೆ ಎಂದು ಶಾಸಕ ಎ.ಆರ್. ಕೃಷ್ಣಮೂರ್ತಿ ಮಾಹಿತಿ ನೀಡಿದರು. ಅವರು ತಾಲೂಕಿನ ಗೌಡಳ್ಳಿ ಹೊಸಕೆರೆ ಗ್ರಾಮದ ಕೆರೆಯ ಅಭಿವೃದ್ಧಿಗೆ ಚಾಲನೆ ನೀಡಿ ಮಾತನಾಡಿದರು. ಕೊಳ್ಳೇಗಾಲ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕೆರೆಗಳು, ಕಾಲುವೆ ಅಭಿವೃದ್ಧಿ, ಚೆಕ್ ಡ್ಯಾಂಗಳ ನಿರ್ಮಾಣಕ್ಕೆ ಸಣ್ಣ ನೀರಾವರಿ ಇಲಾಖೆಯಿಂದ ಸಣ್ಣ ನೀರಾವರಿ ಸಚಿವ ಬೋಸರಾಜು 4.5 ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಬೆಳಗಾವಿ ಅಧಿವೇಶನದಲ್ಲಿ ಹಿರಿಕೆರೆ ಏತ ನೀರಾವರಿ ಅಭಿವೃದ್ಧಿಗೆ ಅನುದಾನ ನೀಡುವಂತೆ ನಾನು ಪ್ರಸ್ತಾವನೆ ಸಲ್ಲಿಸಿದ್ದೆ. ಮೊದಲ ಕಂತಾಗಿ 1 ಕೋಟಿ ರು ಅನುದಾನ ನೀಡಿದ್ದಾರೆ. ಇನ್ನಷ್ಟು ಅನುದಾನ ನೀಡುವ ವಿಶ್ವಾಸವಿದೆ. ಅಲ್ಲದೆ ಈ ಅಧಿವೇಶನದಲ್ಲೂ 11 ಕೆರೆಗಳಿಗೆ 5.14 ಕೋಟಿ ರುಗಳ ಪ್ರಸ್ತಾವನೆ ಸಲ್ಲಿಸಲಾಗಿದ್ದು, ಇದಕ್ಕೂ ಅನುದಾನ ಲಭಿಸುವ ಭರವಸೆ ಇದೆ. ಇದನ್ನು ಗುತ್ತಿಗೆ ಪಡೆದ ಗುತ್ತಿಗೆದಾರರು ಗುಣಮಟ್ಟದ ಕಾಮಗಾರಿ ಮಾಡುವಂತೆ ಸಲಹೆ ನೀಡಿದರು. ಈ ವೇಳೆ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ವಡಗೆರೆ ದಾಸ್, ಜೆ ಯೋಗೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗಾಯತ್ರಿ ಜಯಶಂಕರ್, ಎಡಬ್ಲ್ಯೂ ನಿರಂಜನ್, ಜೆಇ ಅಭಿಲಾಷ್, ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಉಪಾಧ್ಯಕ್ಷರಾದ ಕಿನಕನಹಳ್ಳಿ ಪ್ರಭುಪ್ರಸಾದ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಮುಖಂಡರು, ಸ್ಥಳೀಯರು ಉಪಸ್ಥಿತರಿದ್ದರು.
ಭೂಮಿ ಪೂಜೆ ಮಾಡಿದೆ. ನಾನು ಯಾರ ಹೆಸರು ಸಂಬೋಧನೆ ಮಾಡಿದ್ರೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ವೇದಿಕೆ ಮೇಲಿರೋರು, ಮುಂಭಾಗ ಇರ್ತಕ್ಕಂಥವ್ರು, ಮಾಧ್ಯಮದವರು. ಹಿಂದೆ ಸುಮಾರು 18 ಕೋಟಿ ಅಂದಾಜು ವೆಚ್ಚದಲ್ಲಿ ಒಂದು ಪ್ರಸ್ತಾವನೆ ಹೋಗಿತ್ತು ಹೊನ್ನೂರು ಹಿರಿಕೆರೆ. ಈಗ ಅದಕ್ಕೆ ನಬಾರ್ಡಲ್ಲಿ 1 ಕೋಟಿ ಬಂದಿದೆ ಮತ್ತು ಮತ್ತೊಂದು ಕೋಟಿ ಅಡಿಷನಲ್ ಬಂದಿದೆ. ಒಟ್ಟು 4 ಕೋಟಿ 5 ಲಕ್ಷ ರೂಪಾಯಿ ಮಂಜೂರಾಗಿ ಬಂದಿದೆ ಈ ಭಾಗದಲ್ಲಿ. ಕೊಳ್ಳೇಗಾಲ ತಾಲೂಕು ಕೆಂಪನಪಾಳ್ಯ ಗ್ರಾಮ ಹತ್ತಿರ ಹರಿಯುವ ಹೆಬ್ಬಾಳಕ್ಕೆ 80 ಲಕ್ಷ. ನಾನೇನು ಪ್ರಸ್ತಾಪ ಮಾಡಿದ್ದೆ. ಕೊಳ್ಳೇಗಾಲ ತಾಲೂಕು ಕುಣಗಳಿ ಗ್ರಾಮ ಹತ್ತಿರ ಹರಿಯುವ ಹಳ್ಳಕ್ಕೆ ಚೆಕ್ ಡ್ಯಾಮ್ ನಿರ್ಮಾಣ 75 ಲಕ್ಷ. ಕೊಳ್ಳೇಗಾಲ ತಾಲೂಕು ಸಿಲ್ಕಲ್ಪುರ ಗ್ರಾಮ ಹತ್ತಿರ ಹರಿಯುವ ಜಂತಿ ಹಳ್ಳಕ್ಕೆ ಚೆಕ್ ಡ್ಯಾಮ್ ನಿರ್ಮಾಣ 75 ಲಕ್ಷ. ಕೊಳ್ಳೇಗಾಲ ತಾಲೂಕು ಬನ್ನಿಸರಿ ಗ್ರಾಮ ಹತ್ತಿರ ಹರಿಯುವ ತಟ್ಟೆ ಹಳ್ಳಕ್ಕೆ ಚೆಕ್ ಡ್ಯಾಮ್ ನಿರ್ಮಾಣ 75 ಲಕ್ಷ. ಮತ್ತು ಈಗಾಗಲೇ ಕೆಂಪುಪುರ ಬೆಳಗ್ಗೆ ಭೂಮಿ ಪೂಜೆ ಮಾಡಿ ಬಂದೆ ಮತ್ತು ಈಗ ಗೌಡಹಳ್ಳಿ ಹೊಸಕೆರೆ ಭೂಮಿ ಪೂಜೆ ಮಾಡಿದ್ದು. ಒಟ್ಟು 4 ಕೋಟಿ 5 ಲಕ್ಷ ರೂಪಾಯಿ ಮಾನ್ಯ ಬೋಸರಾಜ್ರವರು, ಸಣ್ಣ ನೀರಾವರಿ ಸಚಿವರು, ನಮ್ಮ ತಂದೆ ಮೇಲೆ ಗೌರವ ಇಟ್ಟು, ನನ್ನ ಮೇಲೆ ವಿಶ್ವಾಸ ಇಟ್ಟು ಈ ವರ್ಷ ಪ್ರಥಮ ವರ್ಷದಲ್ಲಿ ಇಷ್ಟು ಅನುದಾನವನ್ನು ಕೊಟ್ಟಿದ್ದಾರೆ. ಇದು ನಿಮ್ಮ ಗಮನಕ್ಕೆ.